ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಇವಾಗ ತಾನೇ ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡಿದವ್ರಿಗೆ ಕೇಳಿರ್ತೀರಾ ಈ ಹೆಸರನ್ನು ಅಂತಂದರೆ ಎಪ್ಸಮ್ ಸಾಲ್ಟ್ ಬಗ್ಗೆ ಹೇಳಕ್ಕಂತ ಬಂದಿದ್ದೀನಿ. ಎಪ್ಸಮ್ ಸಾಲ್ಟ್ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Because ಇದನ್ನು ಕೇಳಿರ್ತೀರಾ, ಬಟ್ ಯಾವ ಮೆಥಡಲ್ಲಿ ಯೂಸ್ ಮಾಡಬೇಕು, ಯಾವ್ಯಾವ ಗಿಡಗಳಿಗೆ ಕೊಡಬೇಕು, ಹಾಗೆ ಯಾವ ಗಿಡಗಳಿಗೆ ಕೊಡಬಾರ್ದು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೇನು ತೌಸಂಡ್ ಸಬ್ಸ್ಕ್ರೈಬರ್ಗೆ ಕೆಲವೇ ಕೆಲವು ನಂಬರ್ಸ್ ಕಡಿಮೆ ಇದೆ. ಪ್ಲೀಸ್ ಯಾರ್ಯಾರು ಚಾನಲ್ನ ನೋಡ್ತಾ ಇದ್ದೀರಾ ಅವರು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಯೂಸ್ಫುಲ್ ವಿಡಿಯೋದೊಂದಿಗೆ ದಿನಾ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, welcome back to Gardening with Preeti. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದೇ ಎಪ್ಸಮ್ ಸಾಲ್ಟ್. ಇದು M G S O four. ನಾವು ತಿನ್ನುವಂಥ ಅಂದರೆ ಅಡುಗೆಗೆ ಯೂಸ್ ಮಾಡುವಂಥ ತಿನ್ನುವಂಥ ಉಪ್ಪು ಅದು ಯಾವುದಾಗಿರುತ್ತೆ ಅಂತಂದರೆ ಎನ್ ಎ ಸಿ ಎಲ್. ಅದೆಲ್ರಿಗೂ ಗೊತ್ತಿರುವಂಥದ್ದೇ. ಸೋಡಿಯಂ ಕ್ಲೋರೈಡ್ನ ನಾವು ಅಡುಗೆಗೆ ಯೂಸ್ ಮಾಡ್ತೀವಿ, ಬಟ್ ಗಿಡಗಳಿಗೆ ನಾವು ಎಪ್ಸಮ್ ಸಾಲ್ಟ್ನ ಯೂಸ್ ಮಾಡ್ತೀವಿ. ಇದು M G S O four ಅಂದರೆ ಮ್ಯಾಗ್ನೀಷಿಯಂ ಸಲ್ಫರ್ ಅಂತ. ಸೊ ಇದು ಆನ್ಲೈನಲ್ಲಿ ಹಾಗೆ ನಿಮಗೆ ಆಫ್ಲೈನಲ್ಲೂ ಕೂಡ ಅಂತಂದರೆ ನರ್ಸರಿಗಳಲ್ಲೂ ಕೂಡ ಇದು ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಸಿಗುತ್ತೆ. ಸೊ ಇದನ್ನು ನೀವು ಆನ್ಲೈನು ಪರ್ಚೇಸ್ ಮಾಡ್ಕೋಬೋದು, ಆಫ್ಲೈನು ಪರ್ಚೇಸ್ ಮಾಡ್ಕೋಬೋದು. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಯಾವ್ಯಾವ ಗಿಡಗಳಿಗೆ ಕೊಡ್ಬೋದು ಅನ್ನೋದನ್ನು ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ದಾಸವಾಳ ಗಿಡದಲ್ಲಿ ಮೊಗ್ಗುಗಳಾಗಿ ಉದುರ್ತಾ ಇದ್ದರೆ ಅದಕ್ಕೆ ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಇದೇ ಎಪ್ಸಮ್ ಸಾಲ್ಟ್ನ ಯೂಸ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಟ್ಟಿರೋಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಅದನ್ನು ಕೂಡ ಇದಾದಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಎಪ್ಸಮ್ ಸಾಲ್ಟ್ ಯಾವ್ಯಾವ ಗಿಡಗಳಿಗೆ ಕೊಡ್ಬೋದು, ಯಾವಾಗ ಕೊಡಬೇಕು, ಹಾಗೆ ಯಾವ ಮೆಥಡಲ್ಲಿ ಕೊಡಬೇಕು ಎಲ್ಲವನ್ನೂ ಹೇಳ್ತೀನಿ ಬನ್ನಿ. ಫಸ್ಟ್ಗೆ ನಾನು ಯಾವ್ಯಾವ ಗಿಡಗಳಿಗೆ ಕೊಡಬೇಕು ಅನ್ನೋದನ್ನು ಹೇಳ್ಬಿಡ್ತೀನಿ. ನೀವು ಯಾವುದೇ ಗಿಡ ತೊಗೊಂಡ್ರು ಅಂತಂದರೆ ಹಣ್ಣಿನ ಗಿಡ ಆಗಲಿ, ವೆಜಿಟೇಬಲ್ಸ್ ಗಿಡಗಳಾಗಲಿ, ಹಾಗೆ ಬರೀ ಲೀಫಿ ಅಂತಂದರೆ ಆರ್ನಮೆಂಟಲ್ ಪ್ಲ್ಯಾಂಟ್ಸ್, ಹಾಗೆ ಹೂವಿನ ಗಿಡಗಳು, ಸ್ಪೆಷಲಿ ಹೂವಿನ ಗಿಡಗಳಿಗೆ ಕೊಡೋದ್ರಿಂದ ತುಂಬ ಹೂಗಳು ಬರುತ್ತೆ, ತುಂಬ ಹೊಸ ಬ್ರಾಂಚಸ್ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನೀವು ಕೊಟ್ಟಾದ್ಮೇಲೆ ಹದಿನೈದು ದಿನದಲ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎವ್ರಿ ಫಿಫ್ಟೀನ್ ಡೇಸ್ಗೆ ನೀವು ಕೊಟ್ಟರೆ ಸಾಕು. ಹಾಗಂತ ಈಗಾಗಲೇ ಚೆನ್ನಾಗಿರುವಂಥ ಗಿಡಗಳಿಗೆ ಹದಿನೈದು ದಿನಕ್ಕೆ ಒಮ್ಮೆ ಕೊಡಬೇಕು ಅಂತ ಅಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಇದು ನನ್ನ ಗುಲಾಬಿ ಗಿಡ. ಸೊ ಈ ಗುಲಾಬಿ ಗಿಡಕ್ಕೆ ಏನಾಗಿದೆಯೋ ನಂಗಂತೂ ಗೊತ್ತಾಗ್ತಾ ಇಲ್ಲ, ತುಂಬ ಡಲ್ ಆಗಿದೆ, ಹಾಗೆ ಯಾವುದೂ ಹೊಸ ಬ್ರಾಂಚ್ಗಳು ಬರ್ತಾ ಇಲ್ಲ, ಇದಕ್ಕೆ ಜೀವನೇ ಇಲ್ಲದೆ ಇರೋ ರೀತಿ ಇದೆ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಗಿಡಕ್ಕೆ ನಿಮಗೆ ಈ ಎಪ್ಸಮ್ ಸಾಲ್ಟ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿಯಾದಂಥ ಗಿಡಗಳು ನಿಮ್ಮ ಗಾರ್ಡನಲ್ಲಿ ಮಿನಿಮಮ್ ಅಂತಂದ್ರೂ ಒಂದು ಮೂರರಿಂದ ನಾಲ್ಕು ಇದ್ದೇ ಇರುತ್ತೆ ಹೂವಿನ ಗಿಡಗಳು. ಸೊ ಇದಕ್ಕೆ ಏನು ಕಡಿಮೆ ಆಗಿದೆ, ಹಾಗಿದ್ರೆ ಇದಕ್ಕೆ ನ್ಯೂಟ್ರಿಷನ್ ಕಡಿಮೆ ಆಗಿದೆ ಅನ್ನೋದು ಗೊತ್ತಾಗಿದೆ. ಸೊ ಅದಕ್ಕೋಸ್ಕರ ಇವತ್ತು ನಾವು ಇದಕ್ಕೆ ಎಪ್ಸಮ್ ಸಾಲ್ಟ್ನ ಕೊಡೋಣ. ಈ ಹದಿನೈದು ದಿನಕ್ಕೆ ಒಂದ್ಸಲ ಇದನ್ನು ಕೊಡೋದ್ರಿಂದ ನಿಮಗೆ ಒಂದು ಏಳರಿಂದ ಎಂಟು ದಿನದಲ್ಲೇ ಹೊಸ ಚಿಗುರುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಎಪ್ಸಮ್ ಸಾಲ್ಟ್ ವರ್ಕ್ ಆಗ್ತಾ ಇದೆ ಅಂತ. ಸೊ ಈ ಗಿಡಕ್ಕೆ ಯಾವ ಎಲ್ಲಿವರೆಗೂ ಈ ಎಪ್ಸಮ್ ಸಾಲ್ಟ್ ಕೊಡಬೇಕು ಅಂತಂದರೆ ಗಿಡ ಸರಿಯಾಗಿ ಹೊಸ ಮೊಗ್ಗುಗಳು ಬಂದು ಹೂ ಬಿಡೋವರೆಗೂ ಮಾತ್ರ ಎಪ್ಸಮ್ ಸಾಲ್ಟ್ನ ಕೊಡಬೇಕು. ಅದಾದಮೇಲೆ ಮತ್ತೆ ಕೊಡೋ ಹಾಗಿಲ್ಲ. ಸೊ ನೋಡ್ತಾ ಇದ್ದೀರಾ, ಈ ಪಾಟ್ ಚಿಕ್ಕದಾಗಿರೋದ್ರಿಂದ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಪ್ಸಮ್ ಸಾಲ್ಟ್ನ ತೊಗೊಂಡಿದ್ದೀನಿ. ಹಾಗೆ ಸುತ್ತಲೂ ಮಣ್ಣನ್ನು ಅಗದ್ಕೊಂಡು ಈ ಎಪ್ಸಮ್ ಸಾಲ್ಟ್ನ ಸುತ್ತಲೂ ಹಾಕ್ತಾ ಇದ್ದೀನಿ. ಎಪ್ಸಮ್ ಸಾಲ್ಟ್ನ ಹಾಕೋದು ಇದು ಒಂದು ಮೆಥಡ್. ಸೊ ಇದನ್ನು ನೀವು ಲಿಕ್ವಿಡ್ ಫಾರ್ಮಲ್ಲೂ ಕೊಡ್ಬೋದು. ಅದನ್ನು ಕೂಡ ಯಾವ ರೀತಿ ಕೊಡಬೇಕು ಅಂತ ನಾನು ನಿಮಗೆ ಆಮೇಲೆ ಮುಂದೆ ಹೇಳ್ತಾ ಹೋಗ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ನೀವು ಈ ರೀತಿಯಾಗಿ ನಾನು ಎಪ್ಸಮ್ ಸಾಲ್ಟ್ನ ಕೊಟ್ಟು ಆ ಮಣ್ಣನ್ನು ಏನು ತೆಗೆದುಕೊಂಡಿದೆ ಅದರ ಮೇಲೆ ಅದೇ ಮಣ್ಣನ್ನು ಕವರ್ ಮಾಡಿಬಿಟ್ಟು ಚೆನ್ನಾಗಿ ನೀರನ್ನ ಕೊಡಬೇಕು. ಸೊ ನಾನು ನಿಮಗೆ ಇನ್ನೂ ಒಂದ್ಸಲ ಹೇಳ್ತೀನಿ, ಎಪ್ಸಮ್ ಸಾಲ್ಟ್ನ ಎಲ್ಲ ಗಿಡಗಳಿಗೂ ಕೊಡ್ಬೋದು, ಬಟ್ ಲಿಕ್ವಿಡ್ ಫಾರ್ಮಲ್ಲಿ ಇದ್ದಾಗ ಎಲ್ಲ ಗಿಡಗಳಿಗೂ ಕೊಡಿ, ಚೆನ್ನಾಗಿರೋವಂಥ ಗಿಡಗಳಿಗೂ ಕೊಡಿ, ಹೂ ಬಿಡೋವಂಥ ಗಿಡಗಳಿಗೂ ಕೊಡಿ. ನೀವು ಇದನ್ನು ಮಣ್ಣಲ್ಲಿ ಹಾಕ್ತೀರಾ ಅಂತಂತಂದರೆ ಇವಾಗ ಆಗಲೇ ಒಣಗೋಗಿರೋವಂಥ ಗಿಡಗಳಿಗೆ, ಹಾಗೆ ಈ ಎಲೆಗಳು ಹಸಿರಾಗಿಲ್ಲ, ಹಳದಿ ಆಗ್ತಾ ಇದೆ, ಮೊಗ್ಗುಗಳು ಉದುರ್ತಾ ಇದೆ ಅನ್ನೋ ಗಿಡಗಳಿಗೆ ಮಾತ್ರ ನೀವು ಮಣ್ಣಲ್ಲಿ ಕೊಡಬೇಕಾಗುತ್ತೆ. ಇನ್ನೊಂದು ನೋಡ್ತಾ ಇದ್ದೀರಾ ನೀವು ಇಲ್ಲಿ ಬ್ರೋಕನ್ ಹಾರ್ಟ್ ಪ್ಲ್ಯಾಂಟ್ ಕೂಡ ಸ್ವಲ್ಪ ಯಾಕೋ ಇದು ನನಗೆ ಡಲ್ ಅಂತ ಅನಿಸ್ತಾ ಇದೆ. ಅಂತಂದರೆ ಫುಲ್ ಗ್ರೀನಿಶ್ ಆಗಿಲ್ಲ, ಒಂದು ಸ್ವಲ್ಪ ಡಲ್ ಅನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಇದಕ್ಕೆ ಎಪ್ಸಮ್ ಸಾಲ್ಟ್ ಹಾಕ್ತಾ ಇದ್ದೀನಿ. ಸೊ ಇದು ಎಪ್ಸಮ್ ಸಾಲ್ಟು ಈ ರೀತಿ ಹಾಕೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. Because ಇದು ಡೈರೆಕ್ಟ್ ರೂಟನ್ನ ರೂಟ್ಗೆ ಹೋಗಿ ಅಬ್ಸರ್ವ್ ಆಗೋದ್ರಿಂದ ತುಂಬ ಬೇಗ ನಿಮಗೆ ರಿಸಲ್ಟ್ ಕೊಡುತ್ತೆ. ಸೊ ಸೇಮ್ ಮೆಥಡ್ನ ಇಲ್ಲೂ ಕೂಡ ನಾನು ಅಪ್ಲೈ ಮಾಡಿದ್ದೀನಿ. ಹಾಗೆ ಇದಕ್ಕೆ ಬೇಕಾದಷ್ಟು ನೀರನ್ನು ಕೊಡ್ತಾ ಇದ್ದೀನಿ. ನಾವು ಈಗ ಕೊಡೋದನ್ನೇನೋ ನೋಡ್ಬಿಟ್ವಿ, ಎಪ್ಸಮ್ ಸಾಲ್ಟ್ನ ಯಾವ ರೀತಿಯಾಗಿ ಕೊಡಬೇಕು ಅಂತ. ಯಾಕೆ ಕೊಡ್ತೀವಿ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಲ್ವಾ. ಗಿಡಗಳಿಗೆ ಬೇಕಾಗಿರುವಂಥದ್ದು ಒಂದು ಸೆವೆಂಟೀನ್ ನ್ಯೂಟ್ರಿಯೆಂಟ್ಸ್ ಇದ್ದಾವೆ, like nitrogen, phosphorus, zinc, magnesium, sulphur, ಈ ಥರ ಎಲ್ಲ ನ್ಯೂಟ್ರಿಷಿಯನ್ಸು ಗಿಡಗಳಿಗೆ ಬೇಕಾಗುತ್ತೆ. ಈಗ ಮೆಗ್ನೀಷಿಯಂ ಕಡಿಮೆ ಆದರೆ ಏನಾಗುತ್ತೆ? ಕ್ಲೋರೋಫಿಲ್ ಆಗಲ್ಲ. ಕ್ಲೋರೋಫಿಲ್ ಆಗಿಲ್ಲ ಅಂತಂದರೆ ಗಿಡದಲ್ಲಿ ಫೋಟೋಸಿಂಥಸಿಸ್ ಆಗಲ್ಲ. ಫೋಟೋಸಿಂಥಸಿಸ್ ಆಗಿಲ್ಲ ಅಂತಂದರೆ ಏನಾಗುತ್ತೆ? ಫುಡ್ಡು ಪ್ರೊವೈಡ್ ಆಗಲ್ಲ, ಹಾಗೆ ಗ್ರೋತ್ ತುಂಬ ಕಡಿಮೆ ಆಗುತ್ತೆ. ಹೊಸ ಚಿಗುರುಗಳಾಗಲಿ ಮೊಗ್ಗುಗಳಾಗಲಿ ಹೂಗಳಾಗಲಿ ಬರೋದಿಲ್ಲ. ಸೊ ಇದು ಒಂದು ರೀಸನ್. ಈಗ ಕ್ಲೋರೋಫಿಲ್ ಅಂತಂದರೆ ಏನು? ಈ ಲೀಫಲ್ಲಿ ಗ್ರೀನ್ ಕಲರ್ ನೀವೇನು ನೋಡ್ತೀರಲ್ಲ, ಅದಕ್ಕೆ ಮೇನ್ ಕಾರಣನೇ ಈ ಕ್ಲೋರೋಫಿಲ್. ಈ ಕ್ಲೋರೋಫಿಲ್ ಆಗಿಲ್ಲ ಅಂತಂದರೆ, ಈ ಹೆಲ್ದಿಯಾಗಿ ಗಿಡನೇ ಇರಲಿಲ್ಲ ಅಂತಂದರೆ ಮೊಗ್ಗುಗಳು ಹೇಗೆ ಬರುತ್ತೆ, ಹೂಗಳು ಹೇಗೆ ಬರುತ್ತೆ ನೀವೇ ಹೇಳಿ. ಹಾಗೆ ಸಲ್ಫರ್ ಕಡಿಮೆ ಆದರೆ ಏನಾಗುತ್ತೆ? ಸಲ್ಫರ್ ಕಡಿಮೆ ಆದರೆ ಎಲೆಗಳು ಎಲ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಫ್ರೂಟ್ಗಳಾಗಲ್ಲ, ಹಾಗೆ ಬ್ರಾಂಚಸ್ಗಳು ಬರಲ್ಲ, ಹಾಗೆ ಇನ್ನೂ ಒಂದು ಹೂಗಳು ಮೊಗ್ಗುಗಳು ಕೂಡ ಬರೋದಿಲ್ಲ. ಹಾಗಾದರೆ ನಾವು ಈ ಎರಡು ಅಂತಂದರೆ ಮ್ಯಾಗ್ನೀಷಿಯಂ, ಸಲ್ಫರ್ ಇವು ಎರಡೂ ಇರೋದನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ಅದು ಯಾವುದರಲ್ಲಿ ಇದೆ ಅಂತಂದರೆ ಇವಾಗ ನಾನೇನು ತೋರಿಸ್ತಾ ಇದ್ದೀನಿ ಎಪ್ಸಮ್ ಸಾಲ್ಟ್ ಅದರಲ್ಲಿ ಇದೆ.
ಈ ಎಪ್ಸಮ್ ಸಾಲ್ಟಲ್ಲಿ ಮ್ಯಾಗ್ನೀಷಿಯಂ ಹಾಗೇನೇ ಸಲ್ಫರ್ ಇರೋದ್ರಿಂದ ನಾವು ಇದನ್ನ ಯೂಸ್ ಮಾಡ್ತಾ ಇದ್ದೀವಿ. ಅಂತಂದ್ರೆ ಹೂಗಳು ಕಡಿಮೆ ಆದಲ್ಲಿ, ಮೊಗ್ಗುಗಳು ಬರದೇ ಇರೋದ್ರಲ್ಲಿ ಆ ಗಿಡಗಳಿಗೆ ನೀವು ಇದನ್ನ ಯೂಸ್ ಮಾಡ್ಬೋದು. ಹಾಗೆ ಕಂಪ್ಲೀಟ್ ಆಗಿ ಗಿಡಗಳು ಇನ್ನೇನು ಸತ್ತು ಹೋಗ್ತಾ ಇದೆ ಅಂದಾಗ ಕೂಡ ನಾನು ಹೇಳಿದ ಹಾಗೆ ನೀವು ಮಣ್ಣಲ್ಲಿ ಇದನ್ನ ಕೊಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಇದನ್ನ ಒಂದು ಲೀಟರ್ ನೀರಿಗೆ ಅಂತಂದ್ರೆ ಒಂದು ಲೀಟರ್ ನಾರ್ಮಲ್ ನೀರಿಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಪ್ಸಮ್ ಸಾಲ್ಟ್ನ ಹಾಕ್ಕೊಂಡು ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ನೀವು ಈ ಫಾರ್ಮಲ್ಲಿ ಹೆಲ್ದಿಯಾಗಿರುವಂಥ ಗಿಡಗಳಿಗೂ ಕೂಡ ಕೊಡ್ಬೋದು. ಬಟ್ ಮಣ್ಣಲ್ಲಿ ಹಾಕಬೇಕಾದ್ರೆ ಗಿಡಗಳು ತುಂಬ ಕಡಿಮೆ ಗ್ರೋತ್ ಇದೆ ಅಂದಾಗ ಮಾತ್ರ ಡೈರೆಕ್ಟ್ ಮಣ್ಣಲ್ಲಿ ಯೂಸ್ ಮಾಡಿ, ಇಲ್ಲ ಅಂತಂದರೆ ಈ ರೀತಿಯಾಗಿ ಒಂದು ಲೀಟರ್ ನೀರಲ್ಲಿ ಹಾಕ್ಕೊಂಡು ಇದನ್ನು ಎಲ್ಲ ಗಿಡಗಳಿಗೂ ನೀವು ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಟೈಮಿಂಗ್ ಯಾವ ಟೈಮಲ್ಲಿ ಮಾಡಬೇಕು ಅಂತಂದರೆ ಈವ್ನಿಂಗ್ ಟೈಮಲ್ಲಿ ಮಾಡೋದು ತುಂಬ ಒಳ್ಳೆಯದು. Because ಬಿಸಿಲು ತುಂಬ ಇದ್ದಾಗ ನಾವು ಎಪ್ಸಮ್ ಸಾಲ್ಟ್ನ ಗಿಡಗಳ ಮೇಲಿಂದ ಕೊಡೋದ್ರಿಂದ ಗಿಡಗಳ ಎಲೆಗಳು ಸುಟ್ಟೋಗೋವಂಥ ಚಾನ್ಸಸ್ ಇರುತ್ತೆ. ಸೊ ನೋಡಿದ್ರಲ್ಲ, ಈ ಎಪ್ಸಮ್ ಸಾಲ್ಟ್ ಬಗ್ಗೆ ಕಂಪ್ಲೀಟ್ ಆಗಿ ಡಿಟೇಲ್ಡ್ ಆಗಿ ವಿಡಿಯೋ ಮಾಡಿದ್ದೀನಿ. ಇನ್ನೇನಾದರೂ ಪಾಯಿಂಟ್ಸ್ನ ಮಿಸ್ ಮಾಡಿದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ನನಗೆ ಮೆಸೇಜ್ ಮಾಡ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ನೀವು ಲೈಕ್ ಕೂಡ ಮಾಡ್ಬೋದು, ಹಾಗೆ ಯಾರಿಗೆ ಯೂಸ್ಫುಲ್ ಆಗಿರುತ್ತೋ ಅವ್ರಿಗೆ ಶೇರ್ ಕೂಡ ಮಾಡ್ಬೋದು. ಸೊ ಹಾಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ, ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ thank you ಅಂತ ಹೇಳ್ತಾ ಬಾಯ್.